ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ನಲವತ್ತೆಂಟನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮಲಗಿದ್ದವನ ಪಕ್ಕ ಕೂತು ಅವನ ತಲೆ ನೇವರಿಸತೊಡಗಿದವಳ ಮನಸ್ಸು ಬಹಳವಾಗಿ ನೊಂದಿತ್ತು. ಮೌನವಾಗಿಯೇ ಕಣ್ಣೀರು ಹಾಕುತ್ತಿದ್ದವಳ ಕಣ್ಣ ಹನಿಯೊಂದು ಜಾರಿ ಅವನ ಎದೆಯ ಮೇಲಿರಿಸಿದ್ದ ಕೈಯ ಮೇಲೆ ಬಿದ್ದಿತ್ತು. ಜ್ವರದಿಂದ ನರಳುತ್ತಿದ್ದವನು ಅವನ ಕಣ್ಣೀರಿನ ಸ್ಪರ್ಶ ಆದ ಕೂಡಲೇ ಮೆತ್ತಗೆ ಕಣ್ಣು ತೆರೆದನು. ತಕ್ಷಣ ಕಣ್ಣೀರನ್ನು ಅವನಿಗೆ ಕಾಣಿಸದಂತೆ ಒರೆಸಿಕೊಂಡವಳು, ವಿಕ್ರಮ್, ಏನಾದರೂ ಬೇಕಿತ್ತಾ? ತುಂಬ ಸುಸ್ತಾಗ್ತಾ ಇದೆಯಾ? ನೀರು ತರಲಾ ಎಂದು ಕೇಳಿದವಳ ಗಂಟಲು ದುಃಖದಿಂದ ಉಬ್ಬಿ ಬಂದಿದೆ. ಅದನ್ನು ಅವನು ಕೂಡ ಗಮನಿಸಿದನು. ಯಾಕೆ ಅಳ್ತಾ ಇದೀಯಾ? ಮಲಗಿದ್ದಲ್ಲಿಂದಲೇ ಪ್ರಯಾಸದಿಂದ ಕೇಳಿದನು. ನಾನಾ? ಇಲ್ವಲ್ಲ, ತಡವರಿಸುತ್ತಲೇ ಹೇಳಿದಳು. ಯಾರ ಹತ್ರ ಸುಳ್ಳು ಹೇಳ್ತಾ ಇದ್ದೀಯಾ? ನನ್ನ ಹತ್ರನಾ ಎಂದವನ ಪ್ರಶ್ನೆಗೆ ಮೌನ ವಹಿಸಿಬಿಟ್ಟಳು ಸಮೃದ್ಧಿ. ಮೊದಲೇ ನಾನು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೀನಿ ಸಮೃದ್ಧಿ, ಈಗ ನೀನು ಕೂಡ ಈ ಥರ ಕಣ್ಣೀರು ಹಾಕ್ಕೊಂಡು ನನ್ನನ್ನು ಇನ್ನಷ್ಟು ಪಾತಾಳಕ್ಕೆ ತಳ್ಳಬೇಡ ಎಂದವನ ಕಣ್ಣಿಂದ ಹರಿದ ಕಂಬನಿಯೊಂದು ತಲೆದಿಂಬನ್ನು ಒದ್ದೆ ಮಾಡಿತ್ತು. ಅದೇಕೋ ಅವನ ದುಃಖಭರಿತ ಮಾತನ್ನು ಅವಳಿಂದ ಕೇಳಲಾಗಲಿಲ್ಲ. ಅವನ ಪರಿಸ್ಥಿತಿ ಕಂಡು ಅವಳ ಹೆಂಗರುಳು ಚುರುಕಂದಿತ್ತು. ಅವನ ಮನ ಎಷ್ಟು ನೊಂದಿದೆ ಎಂಬುದು ಅವನ ಮಾತಿನಿಂದಲೇ ಅವಳಿಗೆ ಅಂದಾಜು ಸಿಕ್ಕಿತ್ತು. ನಾನು ಊಟ ತರ್ತೀನಿ, ಊಟ ಮಾಡಿ ಮಾತ್ರೆ ತಗೊಂಡು ಮಲಗಿ, ಡಾಕ್ಟರ್ ಹೇಳಿದ್ದಾರೆ ಚೆನ್ನಾಗಿ ರೆಸ್ಟ್ ತಗೊಳ್ಳಿ ಅಂತ ಎಂದವಳೇ ಅಲ್ಲಿ ನಿಲ್ಲದೆ ಅಡುಗೆ ಕೋಣೆಯತ್ತ ಓಡಿದಳು. ಅವಳು ಹೋದತ್ತಲೇ ದೃಷ್ಟಿ ನೆಟ್ಟನು ವಿಕ್ರಮ್. ಅಡುಗೆ ಕೋಣೆಯ ಒಳಬಂದವಳು ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದಳು. ಅವನನ್ನು ಈ ಪರಿಸ್ಥಿತಿಯಲ್ಲಿ ಕಾಣಲು ಅವಳಿಂದ ಆಗುತ್ತಿಲ್ಲ. ಅವನನ್ನು ಮನಸಾರೆ ಬಹುವಾಗಿ ಪ್ರೀತಿಸುತ್ತಾಳವಳು. ಪ್ರೀತಿಸುವ ಜೀವ ಕಣ್ಣ ಮುಂದೆ ಮಾನಸಿಕ ನೆಮ್ಮದಿ ಇಲ್ಲದೆ ಒದ್ದಾಡುತ್ತಿರುವುದನ್ನು ಒಂದಿನಿತು ಕೂಡ ಸಹಿಸಿಕೊಳ್ಳಲು ಅವಳಿಂದ ಆಗುತ್ತಿಲ್ಲ. ಮನಸ್ಸೆಲ್ಲ ಭಾರ ಭಾರ. ಅಷ್ಟರಲ್ಲಿ ನೀರಿನ ಬಾಟಲ್ ಹಿಡಿದು ಅಲ್ಲಿಗೆ ಬಂದ ಸಮಷ್ಟಿಗೆ ಅಕ್ಕನ ಅಳುವಿನ ಸದ್ದು ಕೇಳಿಸಿತ್ತು. ತಕ್ಷಣ ಅವಳತ್ತ ಬಂದವಳು ಅವಳ ಭುಜದ ಮೇಲೆ ಕೈ ಒತ್ತಿ ಹಿಡಿದು, ಅಕ್ಕ, ಇಷ್ಟು ಹೊತ್ತಲ್ಲಿ ಇಲ್ಲಿ ಏನು ಮಾಡ್ತಾ ಇದ್ದೀಯಾ, ಅಳ್ತಾ ಇದ್ದೀಯಾ ಎಂದು ಗಾಬರಿಯಿಂದ ಕೇಳಿದಳು. ತಕ್ಷಣ ಅವಳನ್ನು ಅಪ್ಪಿಕೊಂಡ ಸಮೃದ್ಧಿ ಜೋರಾಗಿ ಅಳಲು ಆರಂಭಿಸಿದಳು. ಅವಳ ಅಳುವಿಗೆ ಕಾರಣ ತಿಳಿದಿದ್ದವಳು ಅತ್ತು ಅವಳ ಮನಸ್ಸು ಹಗುರವಾಗಲಿ ಎಂದು ಸುಮ್ಮಗಾಗಿ ಬಿಟ್ಟಳು. ಅವಳು ಅಳುವುದನ್ನು ಇನ್ನೂ ನಿಲ್ಲಿಸದೇ ಇದ್ದಾಗ ಅವಳ ಮನಸ್ಸು ಕೂಡ ಮೌನವಾಗಿ ರೋಧಿಸಿತ್ತು. ಅಕ್ಕ ಅಳಬೇಡ್ವೆ, ಬಾವ ಆದಷ್ಟು ಬೇಗ ಹುಷಾರಾಗ್ತಾರೆ, ಡಾಕ್ಟ್ರ್ ಹೇಳಿದಾರಲ್ವಾ ಚೆನ್ನಾಗಿ ರೆಸ್ಟ್ ತಗೊಂಡ್ರೆ ಬಾವನು ಬೇಗ ಹುಷಾರಾಗ್ತಾರೆ ಅಂತ, ಮತ್ತ್ಯಾಕೆ ಅಳ್ತಾ ಇದ್ದೀಯಾ, ಅಳಬೇಡ ಎಂದು ಅವಳ ಬೆನ್ನು ಉಜ್ಜಿ ಸಮಾಧಾನ ಮಾಡಿದಳು. ಸಮ್ಮು, ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಕಣೆ, ಪಾಪಿ ನಾನು. ಅತ್ತೆ ಬಗ್ಗೆ ಹಿಂದೆ ಮುಂದೆ ಗೊತ್ತಿಲ್ಲದೆ ಬಾಯಿಗೆ ಬಂದ ಹಾಗೆ ಮಾತಾಡಿ ಅವಳ ಮನಸ್ಸಿಗೂ ನೋವು ಕೊಟ್ಟೆ. ಆ ವಿಷಯನ ಕೆತ್ಕೋದು ನಿನ್ನ ಭಾವನಿಗೆ ಇಷ್ಟ ಇಲ್ಲ ಅಂತ ಗೊತ್ತಿದ್ರೂ ಪದೇ ಪದೇ ಅದೇ ವಿಷಯದ ಬಗ್ಗೆ ಮಾತಾಡಿ ತಾಯಿ ಮಗನ ನಡುವೆ ಜಗಳ ತಂದು ಹಾಕ್ತೆ. ಅಜ್ಜಿ ಮುಂದೆನೂ ಕೆಟ್ಟವಳಾದೆ. ಇನ್ನೂ ಈ ಜನ್ಮದಲ್ಲಿ ನನ್ನನ್ನು ಮತ್ತೆ ಅಜ್ಜಿ ಮತ್ತೆ ಅತ್ತೆ ಕ್ಷಮಿಸಲ್ಲ ಅನಿಸುತ್ತೆ. ನನ್ನಿಂದ ಆದ ತಪ್ಪನ್ನೆಲ್ಲ ನಾನು ಹೇಗೆ ಸರಿಪಡಿಸಲಿ ಎಂದು ಜೋರಾಗಿ ಅಳಲು ಶುರು ಮಾಡಿದಳು. ಅವಳನ್ನು ಹೇಗೆ ಸಂತೈಸಬೇಕೆಂದೇ ತೋಚಲಿಲ್ಲ ಸಮಷ್ಟಿಗೆ. ಅಕ್ಕ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ನೀನೇನು ಬೇಕು ಬೇಕಂತ ಹೀಗೆ ಮಾಡಲಿಲ್ಲ ಅಲ್ವಾ? ಎಲ್ಲ ಅದಾಗೆ ಅದೇ ಆಗಿದ್ದು. ಯೋಚನೆ ಮಾಡಬೇಡ್ವೆ, ಎಲ್ಲನೂ ಆದಷ್ಟು ಬೇಗ ಸರಿ ಹೋಗುತ್ತೆ. ನೀನು ಟೆನ್ಷನ್ ಮಾಡಿಕೊಂಡು ನಿನ್ನ ಆರೋಗ್ಯನ ಹಾಳು ಮಾಡ್ಕೋಬೇಡ. ನಿನಗೆ ಅದೇನೇ ಸಹಾಯ ಬೇಕಿದ್ರೂ ನಾನು ಮಾಡ್ತೀನಿ ಕಣೆ. ಬೇಕಾದರೆ ಯಾವುದಕ್ಕೂ ಒಂದು ಸಲ ಅತ್ತೆ ಮತ್ತು ಅಜ್ಜಿ ಹತ್ರ ನಾನು ಮಾತಾಡ್ತೀನಿ. ವಿಕ್ಕಿ ಹತ್ರ ಹೇಳಿದರೆ ಅವನೇ ಎಲ್ಲನೂ ನೋಡ್ಕೋತಾನೆ ಎಂದವಳಿಗೆ, ಬೇಡ, ಈಗ ಮಾತಾಡಿ ನಾನು ಕೆಟ್ಟವಳಾಗಿದ್ದು ಸಾಕು. ಇನ್ನು ನೀನು ನನ್ನ ಪರವಹಿಸಿ ಮಾತಾಡಿ ಕೆಟ್ಟವಳಂತ ಅನ್ನಿಸಿಕೊಳ್ಳೋದು ಬೇಡ. ಮನೆಯವರ ಮನಸ್ಸು ಒಡೆದಿದ್ದು ನನ್ನಿಂದ, ಮನೆಯ ಶಾಂತಿ ಹದಗೆಟ್ಟಿದ್ದು ನನ್ನಿಂದ, ಅದನ್ನೆಲ್ಲ ಮತ್ತೆ ನಾನೇ ಸರಿ ಮಾಡ್ತೀನಿ ಎಂದಳು ಅಳುವನ್ನು ತಡೆ ಹಿಡಿಯುತ್ತಾ. ಅವಳ ಮಾತಿಗೆ ಒಂದು ಕ್ಷಣ ಮೌನವಾದ ಸಮಷ್ಟಿ, ಸರಿ, ನೀನಿನ್ನು ಭಾವನಿಗೆ ಊಟ ಮಾಡಿಸು ಹೋಗು ಎಂದು ಹೇಳಿ ಅವಳನ್ನಲ್ಲಿಂದ ಕಳಿಸಿಕೊಟ್ಟವಳು ದೀರ್ಘ ನಿಟ್ಟುಸಿರು ಒಂದನ್ನು ಹೊರದಬ್ಬಿ ತನ್ನ ಕೋಣೆಯೊಳಗೆ ಹೋದಳು. ಅದೇಕೋ ಅವಳ ಮನಸ್ಸು ಕೂಡ ಹಾಳಾಗಿತ್ತು. ವಿಕ್ರಮ್ ಎದ್ದೇಳಿ, ಊಟ ಮಾಡಿಸ್ತೀನಿ ಎಂದವಳು ತಟ್ಟೆಯನ್ನು ಟೇಬಲ್ ಮೇಲಿಟ್ಟು ಮಲಗಿದ್ದವನನ್ನು ಎಬ್ಬಿಸಿ ಕೂರಿಸಿದಳು. ತೆಗೊಳ್ಳಿ, ಸ್ವಲ್ಪ ಸ್ವಲ್ಪನೇ ಊಟ ಮಾಡಿ, ಆಮೇಲೆ ಮಾತ್ರೆ ತಗೊಂಡು ಆರಾಮಾಗಿ ಮಲಗಿ ಎಂದವಳು ತುತ್ತು ಕಲಸಿ ಅವನ ಬಾಯಿಯ ಹತ್ತಿರ ತೆಗೆದುಕೊಂಡು ಹೋದರೆ ಅವಳ ಕೈ ಹಿಡಿದು ತಡೆದವನು ಅವಳ ಮುಖವನ್ನೇ ನೋಡುತ್ತಾ, ನೀನು ಊಟ ಮಾಡಿದ್ಯಾ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು. ಇಲ್ಲ, ನಾನು ಆಮೇಲೆ ಮಾಡ್ತೀನಿ, ನೀವು ಊಟ ಮಾಡಿ ಈಗ ಎಂದವಳು ಅವನಿಗೆ ಪ್ರತಿಯಾಗಿ ಮಾತನಾಡಲು ಅವಕಾಶ ಕೊಡದೆ ತುತ್ತು ಕಲಸಿ ಬಾಯಿಗಿಟ್ಟನು. ಅದೇಕೋ ಅವನ ಮನಸ್ಸು ತುಂಬಿ ಬಂದಿತ್ತು. ತನ್ನ ಶತ್ರು ಅವಳು, ಇಂದು ಅವಳಿಂದಲೇ ಉಪಚಾರ ಮಾಡಿಸಿಕೊಳ್ಳುತ್ತಿದ್ದಾನಲ್ಲ. ಊಟ ಮಾಡಿಸಿದವಳು ಅವನ ಮುಖಬಾಯಿಯನ್ನು ತನ್ನ ಸೆರಗಿನಿಂದ ಒರೆಸಿ ಮಾತ್ರೆ ತೆಗೆದು ಅವನ ಕೈಯಲ್ಲಿಟ್ಟು ಇನ್ನೊಂದು ಕೈಗೆ ನೀರಿನ ಲೋಟ ಕೊಟ್ಟಳು. ಆದರೆ ಹುಡುಗ ಮಾತ್ರ ಮಾತ್ರೆ ತಿನ್ನಲು ಅದೇಕೋ ಹಿಂದೆ ಮುಂದೆ ಯೋಚಿಸಿದನು. ಏನು ಯೋಚನೆ ಮಾಡ್ತಾ ಇದ್ದೀರಾ, ಬೇಗ ಮಾತ್ರೆ ತಿನ್ನಿ ಎಂದಳು. ಹ್ಞೂ ತಿಂತೀನಿ ಎಂದವನು ಮಾತ್ರೆ ತಿನ್ನುವ ಯಾವ ಲಕ್ಷಣವೂ ಕಾಣಿಸುತ್ತಿಲ್ಲ ಅವಳಿಗೆ. ನಿಮಗೆ ಮಾತ್ರೆ ಕೊಟ್ಟಿದ್ದು ತಿನ್ನೋಕೆ, ನೋಡ್ತಾ ಕೂಡೋಕೆ ಅದೇನು ಹುಡುಗಿ ಅಲ್ಲ ಎಂದವಳಿಗೆ, ಅದು ನನಗೂ ಗೊತ್ತು ಎಂದವನು ಇನ್ನೂ ಮಾತ್ರೆ ತಿನ್ನುವ ಅಂದಾಜಲ್ಲಿ ಇಲ್ಲ.
ವಿಕ್ರಮ್, ಏನು ಮಾಡ್ತಾ ಇದ್ದೀರಾ ನೀವು? ಈ ಸೀರಿಯಲ್ನಲ್ಲಿ ವಿಲನ್ಗಳು ಅರ್ಧ ಗಂಟೆಯಲ್ಲಿ ಪಾಯ್ಸನ್ ಹಿಡ್ಕೊಂಡು ಕುಡಿಲಾ ಬೇಡವಾ ಅಂತ ಮೀನಮೇಷ ಎಣಿಸ್ತಾ ಇರ್ತಾರಲ್ಲ, ಹಾಗೆ ಮಾಡ್ತಾ ಇದ್ದೀರಾ ನೀವು ಕೂಡ. ಅದು ಟ್ಯಾಬ್ಲೆಟ್, ಪಾಯ್ಸನ್ ಅಲ್ಲ, ಬೇಗ ತಿನ್ನಿ ಎಂದವಳಿಗೆ, ನನ್ನ ಪಾಲಿಗೆ ಇದೊಂಥರ ಪಾಯ್ಸನ್ ಇದ್ದ ಹಾಗೇನೆ. ಚಿಕ್ಕವನಿರುವಾಗ ಹುಷಾರಿಲ್ಲದೆ ಇರ್ತಿದ್ರು ಮನೆಯಲ್ಲಿ ಬಾಯಿ ಬಿಡ್ತಾ ಇರಲಿಲ್ಲ ನಾನು. ಯಾಕಂದರೆ ಮಾತ್ರೆ ತಿನ್ನಬೇಕಲ್ಲ ಅಂತ. ಆಗೆಲ್ಲ ಅಪ್ಪ ಒತ್ತಾಯ ಮಾಡಿ ಮದ್ದು ಮಾಡಿಸಿ ತಿನ್ನಿಸೋರು ಎಂದವನ ಕೊನೆಯ ಮಾತಿನಲ್ಲಿ ಮಡುಗಟ್ಟಿದ್ದ ನೋವು ಅವಳ ಗಮನಕ್ಕೂ ಬಂದಿತ್ತು. ತುಸು ಹೊತ್ತು ಇಬ್ಬರ ನಡುವೆಯೂ ಮೌನ. ನೀನು ಹೋಗು, ನಾನು ಕುಡಿತೀನಿ ಮೌನ ಮುರಿದು ಹೇಳಿದನು. ಇಲ್ಲ, ನಾನು ಹೋಗಲ್ಲ, ನೀವು ನನ್ನ ಮುಂದೆನೇ ಕುಡಿಬೇಕು. ನಾನು ಆಚೆ ಹೋದ ತಕ್ಷಣ ಮಾತ್ರೆನ ನೀವು ಬಿಸಾಕಲ್ಲ ಅಂತ ಏನು ಗ್ಯಾರಂಟಿ ಎಂದು ಸೊಂಟದ ಮೇಲೆ ಕೈಯಿಟ್ಟು ಹುಬ್ಬು ಕುಡಿಸಿದಳು ಸಮೃದ್ಧಿ. ಲೇ ಲೇ, ಯಾವ ಸೀಮೆ ಹೆಂಡ್ತಿನೇ ನೀನು, ಗಂಡನನ್ನೇ ನಂಬಲ್ಲ ಅಂತೀಯಲ್ಲ ಎಂದವನ ಮಾತು ಕೇಳಿ ಅವಳಿಗೆ ಮಹದಾಶ್ಚರ್ಯ ಆಗಿತ್ತು. ಏನು ಲೇನಾ ಎಂದು ಕೇಳಿದವಳಿಗೆ, ಹೆಂಡ್ತಿನ ಲೇ ಅಂದೇ ರೀ ಅನ್ನೋಕೆ ಆಗುತ್ತಾ ಎಂದು ಅದೇ ವರಸೆಯಲ್ಲಿ ಕೇಳಿದನು ವಿಕ್ರಮ್. ಅವನ ಮಾತು ಮರೆಸುತ್ತಿರುವುದು ಅವಳಿಗೇನು ತಿಳಿಯದ ವಿಷಯವಲ್ಲ. ವಿಕ್ರಮ್, ನೀವು ನನ್ನನ್ನು ಡೈವರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಂತ ನನಗೂ ಗೊತ್ತು. ಈ ಟ್ರಿಕ್ಸ್ ಎಲ್ಲ ನನ್ನ ಹತ್ರ ನಡೆಯಲ್ಲ, ಸುಮ್ಮನೆ ಮಾತ್ರೆ ತಿನ್ನಿ ಎಂದವಳು ಗದರುವಂತೆ ಹೇಳಿದರೆ, ಏನು ಹೆಂಡ್ತಿನೇ ನೀನು, ಗಂಡನಿಗೆ ಇಷ್ಟ ಇಲ್ಲಂದ್ರೂ ಅದೇ ಕೆಲಸನ ಮಾಡೋಕೆ ಹೇಳ್ತಾ ಇದ್ದೀಯಲ್ಲ ಎಂದವನು ಹೇಳಿದರೆ, ಯಾಕಂದರೆ ನನ್ನ ಗಂಡನ ಆರೋಗ್ಯ ನನಗೆ ಮುಖ್ಯ, ಒಂದು ಮಾತ್ರೆ ತಿನ್ನೋಕೆ ಇಷ್ಟೊಂದು ಡ್ರಾಮಾ ಮಾಡ್ತಾ ಇದ್ದೀರಲ್ಲ ಎಂದವಳು, ಈಗೇನು ನೀವು ಮಾತ್ರೆ ತಿಂತೀರೋ ಇಲ್ವೋ ಎಂದು ಸೊಂಟದ ಮೇಲೆ ಕೈಯಿಟ್ಟು ಕೇಳಿದರೆ, ಇಲ್ಲ ನಾನು ತಿನ್ನಲ್ಲ ಎಂದವನು ಮಾತ್ರೆ ನೀರಿನ ಲೋಟವನ್ನು ಬದಿಗಿಟ್ಟರೆ, ಓಹೋ ಹೌದಾ, ಸರಿ ಬಿಡಿ ನಾನೇ ತಿನ್ನಿಸ್ತೀನಿ ಎಂದವಳು ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿ ಅವನ ಬಾಯಿಯನ್ನು ತೆರೆದು ಮಾತ್ರೆಯನ್ನು ಬಾಯಿಯೊಳಗೆ ಹಾಕಿದವಳು ಒಂದೇ ಸಲಕ್ಕೆ ನೀರು ಕುಡಿಸಿ ಮಾತ್ರೆ ನುಂಗಿಸಿಬಿಟ್ಟಿದ್ದಳು. ಅವಳು ಮಾತ್ರೆ ತಿನ್ನಿಸಿದ ಪರಿಗೆ ಅವನಿಗೆ ನೆತ್ತಿಗೆ ಹತ್ತಿಬಿಟ್ಟಿತ್ತು. ಕೆಮ್ಮುತ್ತ ಅವಳನ್ನೇ ಕೆಕ್ಕರಿಸಿ ನೋಡಿದನು. ಏನು ಹಾಗೆ ನೋಡ್ತಾ ಇದ್ದೀರಾ, ನೀವೇನು ಅಂತ ಅಂದ್ಕೊಂಡಿದ್ರಿ? ಹೆಂಡ್ತಿಗೆ ಪ್ರೀತಿ ಮಾಡೋಕೆ ಮಾತ್ರೆ ಬರುತ್ತೆ ಅಂತನಾ? ನನಗೆ ಪ್ರೀತಿ ಮಾಡೋಕ್ಕೂ ಬರುತ್ತೆ, ಮಾತ್ರೆ ಕುಡಿಸೋಕ್ಕೂ ಬರುತ್ತೆ ಯಜಮಾನ್ರೆ ಎಂದವಳು, ಮಾತ್ರೆ ತಿಂದು ಆಯ್ತಲ್ಲ, ಆರಾಮಾಗಿ ನಿದ್ದೆ ಮಾಡಿ, ನಾನು ನನ್ನ ಕೆಲಸ ಮುಗಿಸಿ ಬರ್ತೀನಿ ಎಂದು ಹೇಳಿದವಳೇ ನಗುತ್ತಾ ಅಲ್ಲಿಂದ ಸರಿದು ಹೋದರೆ ಅವಳು ಹೋದತ್ತಲೇ ನಕ್ಕವನು ತಲೆ ಕೂದಲಲ್ಲಿ ತನ್ನ ಕೈ ಆಡಿಸಿದನು. ಆದರೆ ಅವನ ಮುಖದಲ್ಲಿದ್ದ ನಗು ಕ್ಷಣ ಮಾತ್ರದಲ್ಲೇ ಮಾಯವಾಗಿ ಮುಖವೆಲ್ಲ ಬಿಳಿಚಿಕೊಂಡಿತ್ತು. ಯಾಕೆ ಹುಡುಗಿ ನನ್ನ ಮೇಲೆ ಇಷ್ಟೊಂದು ಕಾಳಜಿ ನಿನಗೆ? ನೀನು ಹೀಗೆ ನನ್ನ ಮೇಲೆ ಪ್ರೀತಿ ತೋರಿಸಿದರೆ ನನಗೆ ತುಂಬ ಕಷ್ಟ ಆಗುತ್ತೆ ಕಣೆ. ಆದಷ್ಟು ನನ್ನಿಂದ ದೂರ ಇರೋದಕ್ಕೆ ಪ್ರಯತ್ನ ಪಡು. ಯಾಕಂದರೆ ಎಲ್ಲಿ ನಿನ್ನ ಪ್ರೀತಿಗೆ ಕಾಳಜಿಗೆ ನಾನು ಸೋತು ಹೋಗ್ತೀನೋ ಅಂತ ಭಯ ಶುರು ಆಗಿಬಿಟ್ಟಿದೆ. ನೀನು ತುಂಬ ಒಳ್ಳೆಯವಳು ಕಣೆ. ನಿನ್ನ ಮೇಲೆ ನನಗೆ ಕೋಪ ಇದೆ ಹೊರತು ದ್ವೇಷ ಇಲ್ಲ. ಆದರೆ ನೀನವತ್ತು ಮಾಡಿದ ಆ ಒಂದು ಅಪರಾಧ ನಿನ್ನ ಜೀವನವನ್ನೇ ಮುಂದೊಂದು ದಿನ ಬಲಿ ತೆಗೊಳ್ಳುತ್ತೆ. ಇಷ್ಟೊಂದು ಜಾಣ್ಮೆ ಇರೋ ನೀನು ಆ ಒಂದು ವಿಷಯದಲ್ಲಿ ಅದು ಹೇಗೆ ಎಡವಿ ಬಿಟ್ಟೆ? ಕನಿಷ್ಠ ಪಕ್ಷ ಯಾವುದು ಸರಿ ಯಾವುದು ತಪ್ಪು ಅಂತಲೂ ನೀನು ವಿಮರ್ಶೆ ಮಾಡಿಕೊಳ್ಳೋದಕ್ಕೆ ಹೋಗಲಿಲ್ವಲ್ಲೇ? ಅದೇ ನೀನು ನಿನ್ನ ಜೀವನದಲ್ಲಿ ಮಾಡಿದ ದೊಡ್ಡ ತಪ್ಪು ಅಂದರೆ. ಕೊನೆಗೆ ಆ ತಪ್ಪನ್ನು ತಿದ್ಕೊಳ್ಳೋಕ್ಕೂ ನೀನು ಪ್ರಯತ್ನ ಪಡಲಿಲ್ಲ.
ನೀನು ಅಂದರೆ ನನಗಿಷ್ಟನೇ, ಯಾಕಂದರೆ ನೀನು ತುಂಬ ಒಳ್ಳೆ ಹುಡುಗಿ. ಆದರೆ ಅತಿಯಾದ ಒಳ್ಳೆತನ ಯಾವತ್ತಿಗೂ ಒಳ್ಳೆಯದಲ್ಲ ಸಮೃದ್ಧಿ. ಅದು ನಿನ್ನ ಜೀವನದಲ್ಲಿ ಮುಂದೊಂದು ದಿನ ಸಾಬೀತಾಗುತ್ತೆ. ಆಗ ತುಂಬಾ ಪಶ್ಚಾತ್ತಾಪ ಪಡ್ಕೋತೀಯ ನೀನು. ನನಗೂ ಇದನ್ನೆಲ್ಲ ಮಾಡೋದಕ್ಕೆ ಇಷ್ಟ ಇಲ್ಲ, ಆದರೆ ತಪ್ಪಿನ ಅರಿವು ನಿನಗೆ ಆಗಬೇಕು. ಯಾವ ತಪ್ಪು ಮಾಡದೆ ಶಿಕ್ಷೆ ಅನುಭವಿಸೋದಿದೆಯಲ್ಲ, ಆ ನೋವು ಅವಮಾನನ ನೀನು ಅನುಭವಿಸಬೇಕು. ನಿನ್ನ ಮುಖದಲ್ಲಿ ಇರೋ ಆ ನಗು ಮಂದಹಾಸ ತುಂಬ ದಿನ ಇರಲ್ಲ, ಇರೋದಕ್ಕೆ ನಾನು ಬಿಡೋದೂ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಎಂದು ತನ್ನಲ್ಲೇ ಹೇಳಿಕೊಂಡವನು ಹಾಸಿಗೆಗೆ ಮೈ ಒಡ್ಡಿದನು. ಮುಂದುವರಿಯುವುದು. ಕಥೆಯ ಬಗ್ಗೆ ಅನಿಸಿಕೆ ಹೇಳೋದನ್ನು ಮರಿಬೇಡಿ.